ಅದ್ದೂರಿಯಾಗಿ ಜರುಗಿದ ಶ್ರೀ ವೀರಭದ್ರೇಶ್ವರ ರಥೋತ್ಸವ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮ ದೇವರು, ಅಸಂಖ್ಯಾತ ಭಕ್ತರ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ರಥೋತ್ಸವವು ಡಿಸೆಂಬರ್ 25ರಂದು ಅಸಂಖ್ಯಾತ ಭಕ್ತರ ಸಹಭಾಗಿತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮುನ್ನ ದಿನಗಳಲ್ಲಿ ಡಿಸೆಂಬರ್ 21ರಂದು ಭಾನುವಾರ ಕಂಕಣ ಧಾರಣೆ, 22ರಂದು ತುರುಗ ವಾಹನೋತ್ಸವ ಹಾಗೂ 23ರಂದು ಗಜವಾಹನೋತ್ಸವ, 24ರಂದು ಹಲಗೆ ಹಾಗೂ ಬಸವ ರಥೋತ್ಸವ ನಡೆದಿದೆ. 25ರಂದು ಸಂಜೆ 4:30ಕ್ಕೆ ಲಕ್ಷಾಂತರ ಭಕ್ತರ ಸಹಭಾಗಿತ್ವದಲ್ಲಿ ಶ್ರೀ ವೀರಭದ್ರೇಶ್ವರ ಮಹಾರಥೋತ್ಸವ ನಡೆಯಿತು. ಅಸಂಖ್ಯಾತ ಭಕ್ತರು ಅದ್ದೂರಿಯಾಗಿ ರಥೋತ್ಸವದಲ್ಲಿ ಪಾಲ್ಗೊಂಡು ಸಾಕ್ಷಿಯಾದರು. ಇನ್ನು ಅಸಂಖ್ಯಾತ ಭಕ್ತರ ಪಾದಯಾತ್ರೆ ಕೂಡ ನಡೆಯಿತು. ಮೊರಬ ಶ್ರೀ ವೀರಭದ್ರೇಶ್ವರ ರಥೋತ್ಸವಕ್ಕೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಸೇರಿದಂತೆ ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆ ಒಳಗೊಂಡಂತೆ ನೆರೆಹೊರೆಯ ಅನೇಕ ಜಿಲ್ಲೆಗಳಿಂದ ನೂರಾರು ಭಕ್ತಾದಿಗಳು ಮೊರಬ ಸುತ್ತಮುತ್ತಲ ಮತ್ತು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಕೂಡ್ಲಿಗಿ ತಾಲೂಕಿನ ಸುತ್ತಲ ಅನೇಕ ತಾಲೂಕುಗಳ ಅಸಂಖ್ಯಾತ ಭಕ್ತರು ಪಾದಯಾತ್ರೆ ಮೂಲಕ ಮೊರಬ ಕ್ಷೇತ್ರಕ್ಕೆ ಆಗಮಿಸಿ ರಥೋತ್ಸವಕ್ಕೆ ಸಾಕ್ಷಿಯಾದರು. ಸಾವಿರಾರು ಭಕ್ತರು ಮೋಟಾರು ವಾಹನ, ದ್ವಿಚಕ್ರ ವಾಹನಗಳಲ್ಲಿ ರಥೋತ್ಸವಕ್ಕೆ ಬಂದರು. ಮೊರಬ ರಥೋತ್ಸವ ಸಂದರ್ಭದಲ್ಲಿ ಪಟಪಟ ಹರಾಜು ಜರುಗಲಿದ್ದು, ಈ ಹಿಂದಿನ ವರ್ಷದ ಪಟ ಹರಾಜನ್ನ ಅಮ್ಮನಕೆರೆ ಗ್ರಾಮದ ರಾಜಪ್ಪ ಎನ್ನುವವರು ಸುಮಾರು 1,82,101 ರೂಪಾಯಿಗಳಿಗೆ ಪಡೆದಿದ್ರು. ಅದರ ಹಣವನ್ನು ಪಟದೊಂದಿಗೆ ಅಮ್ಮನಕೆರೆ ರಾಜಪ್ಪನವರು ರಥೋತ್ಸವ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿಗೆ ಒಪ್ಪಿಸಿದ್ರು. ಅದರಂತೆ ಈ ಬಾರಿಯೂ ಕೂಡ ಪಟ ಹರಾಜು ನಡೆಯಿತು. ದಾವಣಗೆರೆ ಬಣಕಾರ ಕೊಟ್ರೇಶ್ ಎನ್ನುವವರು ಈ ವರ್ಷದ ಪಟವನ್ನು 2,61,101 ರೂಪಾಯಿಗಳಿಗೆ ಪಡೆದರು. ಶಾಸಕ ಡಾಕ್ಟರ್ NT Srinivas ಅವರು ಕೂಡ ಭಾಗಿಯಾಗಿದ್ದರು. ಕ್ಷೇತ್ರದ ಶಾಸಕ ಡಾಕ್ಟರ್ NT Srinivas ರವರು ಶ್ರೀ ವೀರಭದ್ರೇಶ್ವರ ದೇವರ ದರ್ಶನವನ್ನು ಪಡೆದರು ಮತ್ತು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಅವರು ನೆರೆದಿದ್ದ ಸಮಸ್ತ ಭಕ್ತರಿಗೆ ರಥೋತ್ಸವದ ಶುಭಾಶಯಗಳನ್ನು ಕೂಡ ತಿಳಿಸಿದರು. ಸಂದರ್ಭದಲ್ಲಿ ತಹಶೀಲ್ದಾರರಾದ VK Netravati ಅವರು ಉಪಸ್ಥಿತರಿದ್ದರು. ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿತ್ತು ಹಾಗೂ ಮೀಸಲು ಪೊಲೀಸ್ ಪಡೆಯೊಂದಿಗೆ ರಾಷ್ಟ್ರೀಯ ಹೆದ್ದಾರಿ ಪೊಲೀಸ್ ಪಡೆಯ ಸಹಯೋಗದೊಂದಿಗೆ ತಾಲೂಕು ಆಡಳಿತ ಸಹಕಾರದಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿತ್ತು. CPI Pralhad RM Channagiri ಅವರು, PSI Prakash ಹಾಗೂ ಇತರ ಪೊಲೀಸ್ ಠಾಣಾ ಅಧಿಕಾರಿಗಳು ಕೂಡ ಸಂದರ್ಭದಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವರದಿ ಮಹೇಶ್ ಕೂಡ್ಲಿಗಿ.